ಅಮ್ಮ, ಬೇಡ ರೀ, ರೀ, ಮದ್ವೆ ಆಗ್ಬೇಡ್ರಿ, ನಾನು ನಿಮ್ಮ ಹೆಂಡತಿ ಇನ್ನೂ ಬದುಕಿದೀನಿ. ಅಯ್ಯೋ ಅಯ್ಯೋ, ಬೇಡ ರೀ, ಕಟ್ಬೇಡ್ರಿ ತಾಳಿನ. ಅಯ್ಯೋ ಪೂಜಾರ್ರೆ, ನಿಮ್ಗಾದ್ರೂ ಗೊತ್ತಾಗಲ್ವಾ? ಹಾ, ಅಲ್ಲ, ಒಂದ್ಸರಿ ಮದ್ವೆ ಆಗಿರೋನ್ಗೆ ಹೆಂಡತಿ ಬದುಕಿರ್ಬೇಕಲ್ಲ, ಇನ್ನೊಂದ್ ಮದ್ವೆ ಮಾಡಿಸ್ತಾ ಇದೀರಲ್ಲ, ಎಲ್ಲ ತಿಳಿದಿರೋರಾಗಿ ನೀವೇ ಹಿಂಗ್ ಮಾಡ್ಬೋದಾ? ಅಯ್ಯೋ, ನಾನಿನ್ನೂ ಹೆಂಡತಿ ಬದುಕಿದೀನಿ ಕಣ್ರಿ. ರಾಧಕ್ಕ, ಅತ್ತೆ, ನಂದು ತಪ್ಪಾಯ್ತು, ನನಗೆ ಕ್ಷಮಿಸ್ಬಿಡಿ, ಮದ್ವೆ ಮಾಡಬೇಡಿ ಸಂಪಿಗೆಗೂ ನನ್ನ ಗಂಡಂಗುನು. ಅಯ್ಯೋ, ಮದ್ವೆ ಮಾಡ್ಬೇಡ್ರಿ ರೀ, ತಾಳಿ ಕಟ್ಬೇಡ್ರಿ, ಬೇಡ್ರಿ, ತಾಳಿ ಕಟ್ಬೇಡ್ರಿ. ರಾಧಕ್ಕ, ನೀನಾದ್ರೂ ಹೇಳು ನಿನ್ ತಮ್ಮಗೆ. ಅಯ್ಯೋ ಅಯ್ಯೋ, ಕಟ್ಟೆ ಬಿಟ್ನೆ ತಾಳಿನ. ಅಯ್ಯೋ ಪೂಜಾರ್ರೆ, ನಿನ್ ಮಗಳಿಗೆ ಹಿಂಗೆ ಆಗಿದ್ರೆ ನೀವು ಇನ್ನೊಂದ್ ಮದ್ವೆ ಮಾಡ್ತಿದ್ರಾ? ಹಾ, ಅಯ್ಯೋ, ನನ್ನ ಜೀವನ ಯಾಕೆ ಹಾಳು ಮಾಡ್ತಾ ಇದೀರಾ ಅತ್ತೆ, ರಾಧಕ್ಕ? ರೀ ರೀ, ನಾನಿನ್ನೂ ಬದುಕಿದೀನಿ, ತಾಳಿ ಕಟ್ಬೇಡ್ರಿ ಅವಳಿಗೆ, ಮನೆಯಾಳ್ ಸಂಪಿಗೆ. ಅಯ್ಯೋ, ಇದೇನಪ್ಪ ಇದು? ನಮ್ಮ ರಾಣಿನ ಹಿಂಗ್ ನಿದ್ದೆ ಕಣ್ಣು ಒರೆಸ್ತಾ ಇರೋದು? ಏನಾಯ್ತು ಅವಳಿಗೆ? ಹಿಂಗ್ ಮಾತಾಡ್ತಾ ಇದ್ದಾಳೆ? ಅಯ್ಯಪ್ಪ, ನನಗೊಂದ್ ಚೆನ್ನಾವತ್ತು ಬೈವಾದಂಗ ಆತಲ್ಲಪ್ಪ. ಇದ್ಯಾರಪ್ಪ ಹಿಂಗ್ ಮಾತಾಡ್ತಾ ಇದಾರೆ ಈಟತ್ನಾಗ ಅಂತಾನ? ಆಲೇನೆ ಏಟತ್ತಾಗೈತೋ ಏನೋ, 1 ಗಂಟೆ 2 ಗಂಟೆ ಆಗೈತೋ ಏನೋ, ಈಟತ್ನಾಗ ಯಾಕೆ ಹಿಂಗ್ ಕಣ್ಣು ಒರೆಸ್ತಾ ಇದ್ದಾಳೆ ಇವಳು? ಏನಾಯ್ತು ಇವಳಿಗೆ? ಅಯ್ಯೋ ಅಮ್ಮ, ಅಮ್ಮ, ನನ್ನ ಜೀವನ ಹೊಲ್ಟೋಯ್ತು ಕಣಮ್ಮ. ನನ್ನ ಗಂಡ ನನ್ನ ಬಿಟ್ಟ, ಸಂಪಿಗೆನ್ ಮದ್ವೆ ಆಗ್ಬಿಟ್ಟ, ತಾಳಿ ಕಟ್ಟೆ ಬಿಟ್ಟ. ಅಯ್ಯೋ ಅಯ್ಯೋ. ಏಯ್ ಏಯ್ ರಾಣಿ, ರಾಣಿ, ಎದ್ದಾಳೆ ಮ್ಯಾಕೆ. ಅದ್ಯಾಕೆ ಹೆಂಗ್ ಬಡಬಡಿಸ್ತಾ ಇದೆಯಾ ನಿಂತ್ಕೊಂಡಾಗೆ? ಏನಾಯ್ತಿ? ಹಾ, ಯಾರನ್ನ ಮದ್ವೆ ಆದ್ವಿ ನಿನ್ ಗಂಡ? ಮದ್ವೆನೂ ಇಲ್ಲ ಗಿದ್ವೇನೂ ಇಲ್ಲ, ಮನೆ ಕಂಡಿದೀವಿ. ಹಿಂಗ್ ನೋಡಿದ್ರೆ ಮದ್ವೆ ಆತು ಮದ್ವೆ ಆಗ್ಬೇಡ ಅಂತ ಬಡ್ಕೊಂತ ಇದ್ದಾಳೆ ಅವಾಗಿನ. ನನಗ್ ಭಯವಾದಂಗಾಗಿತ್ತು, ಯಾರಪ್ಪ ಈಟತ್ನ ಹಿಂಗ್ ಮಾತಾಡ್ತಾರೆ ಅಂತಾನ. ಎದ್ದಾಳೆ ಮ್ಯಾಕೆ. ಏ ರಾಣಿ. ಅಮ್ಮ, ಅಮ್ಮ, ಎಲ್ಲಿ ನನ್ ಗಂಡ? ನನ್ ಗಂಡನ್ ಮದ್ವೆ ಆಗೋಯ್ತು ಕಣಮ್ಮ, ನನ್ ಗಂಡನ್ ಮದ್ವೆ ಆಗೋಯ್ತು. ಆ ಸಂಪಿಗೆಗೆ ತಾಳಿ ಕಟ್ಟೇ ಬಿಟ್ಟ ನನ್ ಗಂಡ. ಅಮ್ಮ, ಮದ್ವೆ ನಿಲ್ಸಮ್ಮ, ನಿಲ್ಸಮ್ಮ. ಅಯ್ಯೋ ಲೇ ಮಂಕ್ಮುದೇವಿ, ನೀನು ಇಲ್ಲಿ ತವ್ರ ಮನೆಗಿದ್ಯಾ? ನನ್ ಜೊತೆಗೆ ಮನೆ ಕಂಡಿದ್ಯಾ, ಇದು ಮಧ್ಯರಾತ್ರಿ. ಇದ್ಯಾಕೆ ಹಿಂಗ್ ಬಡ್ಕೊಂತ ಇದ್ಯಾ? ನಿನ್ ಗಂಡ ಎಲ್ಲಿ ಮದ್ವೆ ಆಗ್ತಾ ಇದ್ದಾನೆ? ಹಾ, ಎದ್ದಾಳು ಎದ್ದಾಳು, ಕಣ್ಬಿಡು ಅಚ್ಚುಕಟ್ಟಾಗಿ. ಹೌದಾ, ರಾತ್ರಿ ಆಗೈತಾ? ಮತ್ತೆ ನಮ್ಮ ಅತ್ತೆ, ರಾಧಕ್ಕ ಎಲ್ಲರೂ ಸೇರ್ಕೊಂಡು ನನ್ನ ಗಂಡಗೂ ಆ ಸಂಪಿಗೆಗೂ ಮದ್ವೆ ಮಾಡಿದ್ರು ಕಣಮ್ಮ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ. ಇದ್ಕಿದ್ದಂಗೆನೆ ಒಂದೇ ದಿವಸಕ್ಕೆ ಒಂದೇ ಗಂಟೆಗೆ ಮದ್ವೆನೆ ಮಾಡಿ ಮುಗಿಸ್ಬಿಟ್ರು. ಅಯ್ಯೋ ದೇವ್ರಿ, ಇದೆಲ್ಲ ಕನ್ಸಂಗಾದ್ರೆ? ಹಾ, ನಿಜ ಅಲ್ವಾ? ಅಮ್ಮ, ಅಮ್ಮ, ಹೇಳಮ್ಮ, ನನಗೆ ಯಾಕೋ ಭಯ ಹೋಗ್ತೈತೆ ಅಮ್ಮ. ಅಯ್ಯೋ ಲೇ, ಮದ್ವೆ ಇಲ್ಲ ಗಿದ್ವೆ ಇಲ್ಲ. ಅಯ್ಯ, ಅಲ್ಲ, ಶಿಲ್ಪನ್ ಪತ್ರ ಬಂದಾಗಿಂದನ ಅದನ್ನೇ ತಲೆಗಿಕ್ಕೊಂಡಿದ್ಯಾ. ನಿನ್ ಗಂಡ ಸಂಪಿಗೆನ್ ಎಲ್ಲಿ ಮದ್ವೆ ಆಗ್ಬಿಡ್ತಾನೋ ಅಂತನ ನೀನು ಎದ್ರಕೊಂಡು ಅದನ್ನೇ ಮನಸ್ಸಾಗ ಇಕ್ಕೊಂಡಿದ್ಯಾ ನೋಡು, ಅದಕ್ಕೆ ನಿನ್ಗೆ ಹಂಗೆ ಕನಸು ಬಿದ್ದೈತೆ. ಹಾ, ಒಂದ್ ಗಂಟೆಗೆ ಯಾರನ್ನ ಮದ್ವೆ ಮಾಡಕ್ಕಾಗುತ್ತೇನೆ? ಅಲ್ಲ, ಒಂದ್ ಗಂಟೆಗೆ ನೀರ್ ಕಡಿಕೆ ಹೋಗ್ ಬರಕ್ಕಾಗಲ್ಲ ಒಬ್ಬೊಬ್ಬರಿಗೆ, ಅಂತದ್ರಾಗೆ ಒಂದೇ ಕ್ಷಣಕ್ಕೆ ಮದ್ವೆ ನಡೆದ್ಬಿಡುತ್ತಂತೆ. ಅಯ್ಯೋ ಪೆದ್ ಮುಂಡೆ, ಹಂಗೆಲ್ಲ ಏನು ಆಗಲ್ಲ, ಸುಮ್ಮನೆ ಅಂತವೆಲ್ಲನ ಕಲ್ಪನೆ ಮಾಡ್ಕೊಂಬಕ್ ಹೋಗ್ಬೇಡ. ಹಾ, ನಾವ್ ಏನ್ ಯೋಚನೆ ಮಾಡ್ಕೊಂಡು ಮನಿಕೆಂತೀವೋ ಹಂಗೆ ಕನ್ಸ್ ಬೀಳ್ತಾವಂತೆ. ಹಾ, ನೀನ್ ಅದನ್ನೇ ಯೋಚನೆ ಮಾಡ್ಕೊಂಡು ಮನ್ಕೊಂಡಿದ್ಯಾ, ಶಿಲ್ಪ ಬರ್ದಿದ್ ಪತ್ರದ ಬಗ್ಗೆನೇ ಚಿಂತೆ ಮಾಡ್ಕೊಂಡು, ಅದಕ್ಕೆ ಹಿಂಗೆ ಕನ್ಸ್ ಬಿದ್ದೈತಿ ನಿನಗೆ. ಹಾ, ಆ ಕನ್ಸೆಲ್ಲ ನಾನ್ ನಿಜ ಆಗಲ್ಲ, ಸುಮ್ಮನ ಬಿತ್ಕ. ಹಾ, ಅಯ್ಯಪ್ಪ, ನನಗೆ ಬಾಯ್ವಾದಂಗಾಗಿತ್ತಲ್ಲೇ, ಎಲ್ಲಿ ದೇವಪ್ಪವ ಬಂತೇನಪ್ಪ ಅಂತ ನಾನು ನೀನ್ ಕನ್ವರ್ಸದ್ ನೋಡಿ. ಅಯ್ಯಯ್ಯಪ್ಪ, ನಾನು ನಿಟ್ಟು ಬಿದ್ದಂಗೆ ಎದ್ದೆ ನಾನು ಹಂಗೇನೆ, ಇದೇನಪ್ಪ ಹಿಂಗೆ ಯಾರೋ ಮಾತಾಡ್ದಂಗೆ ಆಗ್ತೈತಲ್ಲ ಅಂತಾನ. ಹಾ, ಎದ್ದ ಒಳ್ಳೆ ಹೆಂಗ್ ಮಾತಾಡ್ದಂಗೇನೆ ನನಗೆ ಏನಾತಪ್ಪ ಈ ರಾಣಿಗೇನು ಚಿ ಚಿಡಿತ ದೆವ್ವ ಗಿವ್ವ ಮೆಟ್ಕಂತ ಅನ್ನಂಗಾಗಿತ್ತು. ಹಾ ಹೌದೇನಮ್ಮ, ಹಂಗೆಲ್ಲ ಆಗಿರಲ್ಲ ಅಲ್ವಾ? ಹಾ, ನನ್ನ ಗಂಡ ಹಂಗೆಲ್ಲ ನಾನಿದ್ದಂಗೆನೆ ಯಾರನ್ನೂ ಮದ್ವೆ ಆಗಲ್ಲ. ಆ ಸಂಪಿಗೆ ಏನೇ ಮೋಡಿ ಮಾಡ್ಬೋದು, ಆದ್ರೆ ನನ್ನ ಗಂಡ ಮದ್ವೆ ಆಗಲ್ಲ. ಅವರು ನಾನು ಅವರು ಲವ್ ಮಾಡಿ ಮದ್ವೆ ಆಗಿರೋದು. ಅಂತದ್ರಾಗೆ ನನ್ನ ಬಿಟ್ಟು ಆ ಸಂಪಿಗೆನ್ ಮದ್ವೆ ಆಗ್ಬಿಡ್ತಾರ? ಎಂದಿಗೂ ಆಗಲ್ಲ. ಮತ್ತ ಹಂಗಿದ ಮೇಲೆ ನೀನ್ ಯಾಕೆ ಹಿಂಗೆ ಗಾಬರಿ ಆಗಿದ್ಯಾ? ಹಾ, ನಿನಗೆ ಎರಡೆರಡು ಮನ್ಸು, ಒಂದ್ ಕಡೆಗೆ ನಿನ್ ಗಂಡನ ಮೇಲೂ ನಂಬಿಕೆನೂ ಐತೆ, ಅನುಮಾನನೂ ಐತೆ, ಅದಕ್ಕೆ ಮತ್ತೆ ಹಿಂಗಾಗದು. ಹಾ, ಅಯ್ಯೋ ಅಮ್ಮ, ನಮ್ಮ ಅತ್ತೆ ಏನ್ ಮಾಡಿದ್ರು ಗೊತ್ತಾ ನನ್ನ ಕನಸ್ನಾಗೆ? ಹಾ, ಹೆಂಗೋ ರಾಣಿ ಬಿಟ್ಟೋಗ್ಯವಳೆ, ನಿನ್ನೆ ಮದ್ವೆ ಮಾಡ್ಕೋಬೇಕಾಗಿತ್ತು ಕಣೆ ಸಂಪಿಗೆ. ರಾಧಕ್ಕನು ಬಂದಿದ್ರು ಮನೆಗೆ. ರಾಧಾ ಹಿಂಗ ಆಗ್ಬಿಟ್ಟೈತೆ, ಸಂಪಿಗೆ ಬಂದವಳೆ, ರಾಣಿ ಹೆಂಗೂ ಇಲ್ವಲ್ಲ, ಸಂಪಿಗೆಗೂ ಇಷ್ಟ, ನಮ್ಮ ರಮೇಶಿಗೂ ಇಷ್ಟ, ಇಬ್ರಿಗೂ ಮದ್ವೆ ಮಾಡ್ಬಿಡಣ ಈಗ್ಲೇನೆ ಅಂತಂದ್ರು. ಅದಕ್ಕೆ ರಾಧಕ್ಕ ಬ್ಯಾಡ, ಹಂಗೆ ರಾಣಿ ಇದ್ದಾಳ ಅನ್ನೋದಕ್ಕೆ ಅವಳೆಲ್ಲಿ ಬರ್ತಾಳೆ, ಅವಳು ಬರಲ್ಲ ಏನೂ ಇಲ್ಲ, ಸುಮ್ಮನಿರು ಮದ್ವೆ ಮಾಡೋಣ ಅಂತನ ಮದ್ವೆ ಮಾಡೇ ಬಿಟ್ರು. ಸಂಪಿಗೆನು ನನ್ನ ಗಂಡನು ಹೊಲ್ದಕ್ಕೆ ಹೋಗಿ ಬಂದಿರೋರು. ಸಂಪಿಗೆ ನನ್ನ ಮತ್ತೆ ಕೇಳ್ತು, ಮದ್ವೆ ಆಗ್ತಿ ಆಗಕ್ಕೆ ಇಷ್ಟನ ಅಂತ. ಅಯ್ಯೋ, ಅದಕ್ಕೆ ಅವಳು ತುದಿ ಮೇಲೆ ನಿಂತ್ಕೊಂಡವಳೆ. ಆಯ್ತತ್ತೆ, ನಾನು ಮದ್ವೆ ಆಗಕ್ಕೆ ಯಾವಾಗ್ಲೂ ರೆಡಿನೇ ಅಂತ ಹೇಳ್ತಾಳೆ. ಅಯ್ಯೋ ಯಪ್ಪ, ನನಗೆ ಗಾಬರಿ ಆಗೋಯ್ತು. ಅಲ್ಲ ಅವಳು ನೋಡು, ಯಾರನ್ನ ಈ ಹೆಣ್ಮಕ್ಳು ಮದ್ವೆ ಆಗ್ತೀಯ ಅಂತಂದ್ರೆ ನಾಚ್ಕೊಂಡು ಅದೇ ಹೋಗ್ತಾರೆ. ಅಂತದ್ರಾಗ ಅವಳು ಆಗ್ತೀನತ್ತೆ ಅಂತ ಹೇಳಿ ಒಪ್ಕೊಂಡು ಮದ್ವೆಗೆ ರೆಡಿ ಆಗೇ ಬಿಟ್ಲು. ಅಲ್ಲ, ಅಪ್ಪ ಇಲ್ಲ ಅಮ್ಮ ಇಲ್ಲ, ಯಾರಿಗೂ ಗೊತ್ತಿಲ್ಲ, ಹೆಂಗ್ ಮದ್ವೆ ಆಗೋದು ಅಂತಾನೂ ಯೋಚನೆ ಮಾಡ್ಲಿಲ್ಲ. ಸಂಪಿಗೆ ಮನೆಯಾಳಿ ಮದ್ವೆಗೆ ಆಗ್ತೀಯ ಅಂದ ತಕ್ಷಣ ಒಪ್ಕೊಂಡೇ ಬಿಟ್ಲು. ಹಾ, ಅಯ್ಯೋ ಅಯ್ಯೋ, ಅವಳು ತುಂಬಾ ಫಾಸ್ಟ್ ಇದ್ದಾಳೆ ಕಣಮ್ಮ. ಅಯ್ಯೋ, ನನ್ನ ಗಂಡನ ಎಲ್ಲಿ ಬುಟ್ಟಿ ಹಾಕೊಂಡು ಮದ್ವೆ ಆಗ್ತಾಳೋ ಏನೋ ನನ್ನ ಕನ್ಸಿನಲ್ಲಿ ಬಿದ್ದಂಗೆ. ಹಾ, ನನ್ನ ಗಂಡ ಒಪ್ತಿದ್ರು ಅವಳೇನಿಲ್ಲ, ಬಲವಂತವಾಗಿ ತಾಳಿ ಕಟ್ಟಿಸ್ಕೊಂಡೇ ಬಿಡ್ತಾಳೆ. ಹಾ, ನನಗೆ ಯಾಕೋ ಭಯವಾಗ್ತೈತೆ ಕಣಮ್ಮ, ಈಗಲೇ ಹೋಗೋಣ ಊರಿಗೆ, ನನ್ನ ಗಂಡನ ಊರಿಗೆ. ಹಾ, ಅಯ್ಯೋ, ಅವಳು ಫಾಸ್ಟ್ ಇದ್ರೆ ಮದ್ವೆ ಆಗ್ಬಿಡುತ್ತಾ? ಅಯ್ಯೋ, ನಿನ್ ಭ್ರಮೆ ಎಲ್ಲಾನ. ಅಲ್ಲ, ಅವಳೇನೋ 2 ದಿವಸ ಇದ್ದೋಗಕ್ ಬಂದಿರ್ತಾಳೆ ಅಂತಾಳು, ಮದ್ವೆ ಆಗ್ತಾಳಂತೆ. ಹಾ, ನೀನಿದ್ದಂಗ ಅದ್ ಹೆಂಗ್ ಮದ್ವೆ ಆಗ್ಬಿಡ್ತಾಳೆ? ಸುಮ್ನಿರು, ಏನಾಗಲ್ಲ. ಈಗೆಲ್ಲಿ ಹೋಗಕ್ಕಾಗತ್ತೆ ಕತ್ಲಾಗಿ? ಎಲ್ಗ್ ಹೋಗ್ತೀನಿ? ನಡ್ಕೊಂಡು ಹೋಗ್ತೀನಿ ನಿಮ್ಮೂರ್ಗ ನಾನು? ಹಾ, ನಡ್ಕೊಂಡು ಹೋಗಕ್ಕಾದ್ರೂ ಆಗುತ್ತಾ? ಸುಮ್ಮನ ಬಿತ್ತ ಎದ್ದಾಗ ಎದೇಸ್ಗೆ ಎದ್ದು ಕಾಫಿ ಕುಡಿಯೋದು ಬೇಡ, ಏನು ಬೇಡ, ಸೀದಾ ಹೋಗ್ಬಿಡ ನಾವು ನಿಮ್ಮೂರಿಗೆ. ಹಾ, ಅಯ್ಯೋ, ನನಗೆ ಯಾಕೋ ಭಯವಾಗ್ತೈತೆ ಕಣಮ್ಮ. ನಾವ್ ಅವತ್ತು ಬರ್ಬಾರ್ದಾಗಿತ್ತು. ಮನೆಯಾಳ್ ಸಂಪಿಗೆ ನಾನು ಇಲ್ದೇ ಇರೋದೇನ್ ಟೈಮೇ ನೋಡ್ಕೊಂಡು ನನ್ನ ಗಂಡನ ಮದ್ವೆ ಆಗಕ್ಕೆ ಬಂದೇವಳೇನೋ ಅಂತ ಅನ್ನಿಸ್ತೈತೆ. ಹಾ, ನಾನೇನಾದ್ರೂ ಹೋಗ್ಲಿಲ್ಲ ಅಂತಂದ್ರೆ ಗ್ಯಾರಂಟಿ ನನ್ನ ಕನಸು ನಿಜ ಆಗುತ್ತೆ ಅನ್ಸುತ್ತೆ ಕಣಮ್ಮ. ಅಯ್ಯೋ ಅಯ್ಯೋ, ಶಿಲ್ಪ ಪತ್ರ ಬರ್ದಾಗಿಂದ ನನ್ಗೆ ಯಾಕೋ ನಮ್ಮ ಮನ್ಸು ಚಡಪಡಿಸ್ತಾ ಐತೆ. ರಾತ್ರಿನೂ ಅಷ್ಟೇ ಸರಿಯಾಗಿ ನಿದ್ದೆನೇ ಬರ್ಲಿಲ್ಲ, ಅದೇ ಯೋಚನೆ. ಆ ಸಂಪಿಗೆ ಬೇರೆ ಆ ಓಟು ಬಿಟ್ಟವಳು, ಮಾನ ಮರ್ಯಾದಿಲ್ದೇ ಇರೋಳು, ಮ್ಯಾಲ್ ಮೇಲೆ ಬೀಳ್ತಾಳೆ. ನನ್ನ ಗಂಡ ಅದು ಒಬ್ಬ ಗಂಡ್ಸ ಮೇಲೆ ಮದ್ವೆ ಆಗಿದ್ರೆ ಹೆಂಗ್ ಹೆಣ್ಣು ಹುಡುಗಿ ಹೆಂಗಿರ್ಬೇಕು ಹಂಗಿರಲ್ಲ, ಮೈ ಮೇಲೆ ಬೀಳ್ತಾಳ ಅವಳು, ನಾಸಿ ಕೆಟ್ಟವಳು. ಅದಕ್ಕೆ ಏನಾನ ಆಗ್ಬಾರ್ದ ಆಗ್ಬಿಟ್ರೆ ಅಂತ ನನಗೆ ಮನಸ್ನಾಗ ಅದೇ ಕೊರಿತಾ ಇತ್ತು. ಅಯ್ಯೋ, ಈಗ ನೋಡಿದ್ರೆ ಇಂಥ ಕನ್ಸು ಬೇರೆ ಬಿದ್ದೈತೆ, ಮದ್ವೆ ಆಗ್ಬಿಟ್ಟಿರೋ ತರ ಕನ್ಸು. ಅಯ್ಯೋ.
ಅಯ್ಯೋ, ಈಗ ಬರಬಾರ್ದಾಗಿತ್ತು ಬರಬಾರ್ದಾಗಿತ್ತು ಅಂತ ಹೇಳಿ ಅಳ್ತಾ ಕುತ್ಕೊಂಡ್ರೆ ಮಧ್ಯರಾತ್ರಿಗೆ ಸುಮ್ಮನೆ ಬಿತ್ಕಾತ್ಲಾಗೆ. ಏನೂ ಆಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಹೋಗೋಣ ಅಂತ ಹೇಳ್ದಂಗೆಲ್ಲನ ಅಂತ ನೀನು ನಿದ್ದೆ ಇಲ್ದಂಗೆ ನನಗೂ ನಿದ್ದೆ ಕೊಡಲ್ವಲ್ಲ. ಹೋಗತ್ತ. ನನಗಂತೂ ನಿದ್ದೆ ಚೆನ್ನಾಗಿ ಬಂದಿತ್ತು, ಎಲ್ಲ ಹಾಳು ಮಾಡ್ದೆ ಹರಿಸ್ಕೊಂಡು. ಹಂಗೇನು ಏನೂ ಆಗಿರಲ್ಲ. ಆ ಸಂಪಿಗೆ ಓಟೆ ಬಿಟ್ಟಾಳಾಗಿರ್ಬೋದು. ನಿನ್ ಗಂಡ ಏನು ಅಂತವನಲ್ಲ, ಸುಮ್ಮನ ಮನಿಕೆ. ಅಯ್ಯೋ ಅಮ್ಮ, ನನ್ನ ಗಂಡ ಒಳ್ಳೆಯವನೇ, ನನ್ನ ಗಂಡನ ಮೇಲೆ ನಂಬಿಕೆ ಐತೆ. ಆದ್ರೂನು ಬೆಂಕಿ ಹತ್ರ ಇಟ್ರೆ ಬೆಣ್ಣೆ ಕರಗ್ದಂಗಿರುತ್ತಾ ಹೇಳು? ಹಾ, ಅದಕ್ಕೆ ಅದೇ ನನ್ನ ಯೋಚನೆ. ನನ್ನ ಗಂಡಗುನು ಅವಳನ್ನ ಕಂಡ್ರೆ ತುಂಬಾ ಇಷ್ಟ. ಆದ್ರೆ ಅವಳನ್ನ ಯಾಕೆ ಮದ್ವೆ ಆಗಿಲ್ಲ ಅಂತ ಗೊತ್ತಿಲ್ಲ. ನನ್ನ ಮದ್ವೆ ಆಗಿ ಈಗ ಅವಳ ಜೊತೆ ಚಕ್ಕಂದ ಆಡ್ತಾ ಇದ್ದಾನೆ ನನ್ನ ಗಂಡ. ಅಯ್ಯೋ, ಅದಕ್ಕೆ ನನಗೆ ಭಯವಾಗ್ತೈತೆ ಕಣಮ್ಮ. ಈಗಲೇ ಹೋಗೋಣ ಬಾರಮ್ಮ, ಬಾರಮ್ಮ ಹೋಗೋಣ. ಆ, ಈಗ್ಲಾ? ಲೇ, ಇದು ಮಧ್ಯರಾತ್ರಿ ಕಣೆ, 1 ಗಂಟೆನೋ 2 ಗಂಟೆನೋ ಆಗಿರ್ಬೇಕು. ಈಗ ಎಲ್ಲಿಂದ ಹೋಗ್ತೀಯ? ಯಾತ್ರಕ್ಕೆ ಹೋಗ್ತೀಯ? ಹಾ, ಅಯ್ಯೋ ರಾಮ, ಬೆಳಗ್ಗೆ ಎದ್ದ ತಕ್ಷಣ ಹೋಗೋಣ ಹೋಗೋಣ ಅಂತ ಹೇಳಿದ್ರು ನನ್ನ ಮಾತು ಕೇಳ್ತಿಲ್ವಲ್ಲ. ಏನು ಆಗಿರಲ್ಲ, ಸುಮ್ಮನೆ ಮನಿಕ. ಅಯ್ಯಯ್ಯಯ್ಯಯ್ಯ, ಕನ್ಸೆಲ್ಲ ನಾನು ನಿಜ ಆಗಂಗಿದ್ರೆ ಇನ್ಯಾಕೆ ಹೇಳು? ಹಾ, ನಾನು ಕನ್ಸ್ಕೊಂಡಿದ್ದಮ್ಮ, ನಾನು ಮಹಾರಾಣಿ ಕೋಟ್ಯಾಧೀಶ್ವರಿ ಆಗಿರ್ತೀನಿ, ನನ್ನ ಕೈ ಕೆಳಗೆ ಒಂದ್ 100 ಜನ ಹಾಳುಗಳು ಕೆಲಸ ಮಾಡ್ತಾರೆ ಅನ್ನೋ ಥರ ನನಗೂ ಒಂದ್ಸಲ ಕನ್ಸು ಬಿದ್ದಿತ್ತು. ಅದೆಲ್ಲ ನಿಜ ಆಯ್ತಾ? ಹಾ, ಹೇಳು. ನಿಜ ಆಗಿದ್ರೆ ನಾನು ಮಹಾರಾಣಿ ಆಗಿರ್ತಿದ್ದೆ ಇಷ್ಟೊತ್ತಿಗೆ. ಅಯ್ಯ, ಅಂತ ಕನ್ಸಲ್ಲನ ಹೆಚ್ಕೊಂಡು ನೀನ್ ಕಣ್ಣೀರ್ ಹಾಕ್ತಾ ಇದೆಯಲ್ಲ ಮಧ್ಯರಾತ್ರಿದಾಗ ಕುಕ್ಕೊಂಡು. ಹೋಗ್ತಾಳಂತೆ, ಎಲ್ಗ್ ಹೋಗ್ತಾಳ? ಹೋಗು ಹೋಗಮ್ಮ, ನಡ್ಕೊಂಡು ನಿಮ್ಮೂರ್ಗನ ಸೀದಾನ. ಹಾ, ಮತ್ ನನ್ನ ಕಷ್ಟ ನಿನ್ಗೇನಮ್ಮ ಅರ್ಥ ಆಗುತ್ತೆ? ಇಲ್ಲೂ ನನಗೆ ಮರ್ಯಾದೆ ಇರಲ್ಲ, ಗಂಡನ್ ಬಿಟ್ಟೋಳು ಅಂತ ಹೇಳಿ ಅಪ್ಪ ಇನ್ನು ಅಣ್ಣ ಇನ್ನು ಎಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅಂತದ್ರಾಗೆ ಅಲ್ಲಿ ನನ್ನ ಗಂಡ ಇನ್ನೊಬ್ಬಳ ಮದ್ವೆ ಆದ್ರೆ ನನಗೆ ಮರ್ಯಾದೆ ಇರುತ್ತಾ? ಆ, ನನಗೆ ಬೆಲೆ ಇರುತ್ತಾ ಅಲ್ಲಿ? ಹಾ, ಈಗಲೇ ಮೂರ್ ಕಾಸಿನ ಬೆಲೆ ಇಲ್ಲ ನನಗೆ ಗಂಡನ ಮನೆಗೆ. ಅಂತದ್ರಾಗೆ ಅಸಬ್ಗೆ ಏನಾದ್ರೂ ಮದ್ವೆ ಆಗಿ ಸಸ್ಯ ಆಗಿ ಬಂದ್ರೆ ಮುಗೀತು ನನ್ನ ಕತೆ. ಆ ಮನೆಯಾಗಂತೂ ನನಗಂತೂ ಜಾಗ ಇರಲ್ಲ. ಪರ್ಮನೆಂಟ್ ಆಗಿ ನಾನು ಇಲ್ಲೇ ಇರ್ಬೇಕಾಗುತ್ತೆ. ಇಲ್ಲಿದ್ರೆ ನನಗೆ ಮರ್ಯಾದೆ ಇರುತ್ತಾ? ನಿನಗೂ ಇರಲ್ಲ, ನನಗೂ ಇರಲ್ಲ. ಅದ್ ನನಗೂ ಗೊತ್ತೈತೆ. ಈಗ ಮನಿಕೆ ಅಂತ ಹೇಳ್ತಿರೋದು, ಈಗ ಅದಕ್ಕೆ ಏನ್ ಮಾಡಕ್ಕಾಗುತ್ತೆ ಹೇಳು? ಹಾ, ಆಗಿದ್ದಾಗೋಯ್ತು. ನಾಳೆಗೆ ಹೋಗಿ ಅದೇನಂತ ಹೇಳಿ ಪಂಚಾಯತಿ ಮಾಡಿ ಬಿಟ್ಟು ಬರ್ತೀನಿ ನಾನೆಲ್ಲನ. ಮನಿಕೆ ಇವಾಗ, ಮನಿಕೆ ಮನಿಕೆ, ಏನೂ ಆಗಲ್ಲ. ಹಾ, ಚಿಂತೆ ಮಾಡ್ಬೇಡ, ನಾನಿದ್ದೀನಿ. ಮನಿ ಕೇಳಮ್ಮ ರಾಣಿ, ಏನಾಗಲ್ಲ, ಮನಿ ಕೇಳಿ. ಅಯ್ಯೋ, ಇದೇನಪ್ಪ ದೇವ್ರೇ, ನನ್ನ ಕನಸು ನಿಜ ಆಗ್ದಂಗಿಲ್ಲಪ್ಪ. ನನ್ನ ಗಂಡ, ಅಯ್ಯೋ, ನಾನು ಬಿಟ್ಟು ಬರಲ್ಲ ಇನ್ನೆಂದೂ, ಜಗಳನೂ ಆಡಲ್ಲ. ನನ್ನ ಗಂಡ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಅಯ್ಯೋ.